ಪ್ರಮುಖವಾಗಿ
ಓಕೆ, ಹಾಗೆ ಒಂದು ಬ್ರೇಕಿಂಗ್ ಅಪ್ಡೇಟ್ಸ್ ಬರ್ತಾ ಇದೆ. ವಾರಣಾಸಿಯಲ್ಲಿ ಪ್ರಧಾನಿ ಮೋದಿ ಮುನ್ನಡೆಯನ್ನ ಪಡ್ಕೊಂಡಿದ್ದಾರೆ.
ಎಸ್
ಪಾಟಲಿಪುತ್ರದಲ್ಲಿ seema bharathi ಮುನ್ನಡೆಯನ್ನ ಪಡ್ಕೊಂಡಿದ್ದಾರೆ. ವಾರಣಾಸಿ ಎಕ್ಸ್ಪೆಕ್ಟೆಡ್. ತಿರುವನಂತಪುರದಲ್ಲಿ shashi tharoor ಮುನ್ನಡೆಯನ್ನ ಪಡ್ಕೊಂಡಿದ್ದಾರೆ. ಇದು ಮೊದಲ ಹಂತದಲ್ಲಿ ನಡೀತಾ ಇರುವಂತದ್ದು. ಹಾಗೆ ಚಿಕ್ಕೋಡಿಯಲ್ಲಿ priyanka jarkiholi ಮುನ್ನಡೆಯನ್ನ ಪಡ್ಕೊಂಡಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರ. ಹಾಗೆ ಕೋಲಾರದಲ್ಲಿ ಕೂಡ ಕೆ ವಿ ಗೌತಮ್ ಮುನ್ನಡೆಯನ್ನ ಪಡ್ಕೊಂಡಿದ್ದಾರೆ. ವಾರಣಾಸಿಯಲ್ಲಿ ಪ್ರಧಾನಿ ಮೋದಿ ಮುನ್ನಡೆಯನ್ನ ಪಡ್ಕೊಂಡಿದ್ದಾರೆ. ವಾರಣಾಸಿ ಹೇಳಿ ಕೇಳಿ ಮೋದಿ ಅವರ ಒಂದು ಸುಕ್ಷೇತ್ರನೇ ಅದು.
ಎಸ್ ಹ್ಮ್
ಅಲ್ಲಿ ಎಕ್ಸ್ಪೆಕ್ಟೆಡ್. ಗುಜರಾತ್ ಹೇಗೆ BJP ಯಲ್ಲಿ ಆಲ್ರೆಡಿ ಈಗ ಅಧಿಕೃತವಾಗಿ ಒಂದು ವಿನ್ ಆಗಿದೆಯೋ ಅದೇ ರೀತಿ ವಾರಣಾಸಿಯಲ್ಲಿ ಬರುತ್ತೆ ಅಂತ ಹೇಳಿ ಊಹೆ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ಈಗ ವಾರಣಾಸಿಯಲ್ಲಿ ಮೋದಿ ಅವರು ಮೊದಲ ಹಂತದಲ್ಲಿ ಮುನ್ನಡೆಯನ್ನ ಪಡ್ಕೊಂಡಿದ್ದಾರೆ. ಹಾಗೆ ಚಿಕ್ಕೋಡಿಯಲ್ಲಿ priyanka jarkiholi ಮುನ್ನಡೆಯನ್ನ ಪಡ್ಕೊಂಡಿದ್ದಾರೆ.
ಹ್ಮ್ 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 S ನೋಡಿ, ಇಲ್ಲಿ ಕೆ ವಿ ಗೌತಮ್ ಕೂಡ ಇನ್ನು ಹೊಸ ಮುಖನೇ.
ಕೋಲಾರ್ನಲ್ಲಿ K V Gautam K V Gautam ಅವರು ಕೂಡ. ಹೌದು
ಆ ಹೊಸ ಮುಖಕ್ಕೆ ಇಲ್ಲಿ ಅವಕಾಶವನ್ನ ಕೊಟ್ಟರು, ಆದ್ರೂ ಕೂಡ ಅಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಕೋಲಾರದಲ್ಲಿ ಇನ್ನು ಬಿಜೆ ಇದು JDS ಅಭ್ಯರ್ಥಿ ಮಲ್ಲೇಶ್ ಬಾಬು ಕೂಡ ಸಾಕಷ್ಟು ಕ್ಷೇತ್ರದಾದ್ಯಂತ ಹೋಲ್ಡ್ ಇರುವಂತಹ ಕ್ಯಾಂಡಿಡೇಟ್.
ಹೌದು
ಆ ಪ್ರಮುಖವಾಗಿ ತಿರುವನಂತಪುರಂನಲ್ಲಿ Congress ನ ಬಹಳ ಘಟಾನುಘಟಿ ಲೀಡರ್ ಇವರು ಶಶಿ ತರೂರು ಸಾಕಷ್ಟು ಹೆಸರು ಮಾಡಿದ್ದಾರೆ.
shashi tharoor.
ಅವರು ಕೂಡ ಈಗ ಮುನ್ನಡೆ. ಇನ್ನು ಚಿಕ್ಕೋಡಿಯಲ್ಲಿ priyanka jarkiholi ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಇನ್ನು ಕೋಲಾರ್ನಲ್ಲಿ ಕೆ ವಿ ಗೌತಮ್ ಹೊಸ ಮುಖ, Congress ನ ಕ್ಯಾಂಡಿಡೇಟ್. ಜೊತೆಗೆ ವಾರಣಾಸಿಯಲ್ಲಿ ಪ್ರಧಾನಿ Narendra Modi ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ.